ಎಲೈ ಹುಟ್ಟಂದಕ ಮಗನ ಹದ ಭ್ರಷ್ಟ ದುಸ್ಸಾಸನ, ನಮ್ಮ ಪಟ್ಟದ ರಾಣಿಯನ್ನು ಮುಟ್ಟಿಕೊಂಡ ಮಾನ ನಷ್ಟ ಮಾಡುವುದಕ್ಕೆ ಅಬಬಬಬಬಬ, ನಿನ್ನಗೆ ಇಷ್ಟೊಂದು ಧೈರ್ಯ ಕೊಟ್ಟವರದಾರು?
ನಮ್ಮ ಹಕ್ಕಿನ ಕೊಟ್ಟಿರುವನು ಬಂಡ.
ಅಬಬಬಬಬಬ, ನಿಮ್ಮ ಅಣ್ಣನಾವ ಬಲವಂತ, ನೀನು ಯಾವ ಘನವಂತ?
ನೀನು ಯಾವ ಗಲವಂತಲೇ ಬಂಡ?
ನಿಮ್ಮ ಅಣ್ಣನಾದ ಕೌರವನ ಹೆಂಡತಿ ತದ್ದಾದಿ ಶೇಷನ ಗಾಜಿನ ಕಂಬಕ್ಕ ಕಟ್ಟಿ ನಿಂಬೆ ಹಣ್ಣಿನಂತ ತುಡಿಗಳಿಗೆ ಸಾರಿ ಸಾರಿ ಮುದ್ದು ಕೊಟ್ಟಾಗ ನಿನ್ನ ಪೌರುಷ ಎಲ್ಲಿ ಬಚ್ಚಿಟ್ಟಿದ್ದೆ? ನಿನ್ನ ಅಣ್ಣನ ಮರ್ಯಾದ ಬಹುಮಾನಿಗಳು ಸೇರಿಸಿದ್ದ.
ನಿನ್ನ ಹೆಂಡತಿಯಾದ ಕುಂತಿದ್ದ ಸಭೆಗಳನ್ನು ಎಳೆದುಕೊಂಡು ಬಂದಿರುವನು.
ಭಾರೇ ಭಾರೇ!
ಗಂಡ ಸತ್ತ ರಂಡಿಯಂತೆ ಯಾತಕ್ಕೆ ತಲೆ ತಗ್ಗಿಸಿಕೊಂಡು ಬಂಡ?
ಎಲೆ ಹುಟ್ಟ ಕುರುಡನ ಮಗನೇ!
ಎಲೈ ಬಂಡ, ಬಂಡ ಬಿಬಲೆ!
ಬಿಡು ಬಿಡು, ನೀನು ಬಿಡದಿದ್ದರೆ ತಂಡ ತಂಡದೆ ಕಾಲ್ಮಂಡಿತ ಮಹದ ಎಲೆ ಅಧಮ!
ಎಲೈ ಬಂಡ!
ಈ ಗದಾರ್ದಂಡದಿಂದ ನಿನ್ನ ಮಂಡೆಯ ತುಂಡು ತುಂಡ ಮಾಡಿ ಇಂಡು ಭೂತಗಳ ತಂಡಕ್ಕೆ ದಂಡಿಯಾಗಿ ಬಣಬಡಿಸಿ ಖಂಡಿಯ ಬಂಡದ ಸಾಧನ ಈಗ ಜಯ ನಿನ್ನಗ.
ಬಂಡನಾದ ರಂಡವೇ ಬರೇ.
ಎಲೆ ಕುನ್ನಿ ಕೌರವನೇ!
ನೀನು ಮೂರು ಲೋಕದಲ್ಲಿ ಬಲು ಬಲ್ಲಿದನೆಂಬ ಹೇಳಲಿಕ್ಕೆ ನಿನಗೆ ನಾಚಿಕೆ ಆದರೂ ಬರಲಿಲ್ಲ.
ಎಲ್ಲ ಗಂಡುಗಳಿಗೆ ನಾಚಿಕೆ ಆತಕ್ಕರೇ ಬಂಡ?
ಬಳಿರಿ, ನಿನ್ನ ಹಲ್ಲು ಮುರಿದು ದಲ್ಲಡಗಿಸ, ನಿನ್ನ ಹಲ್ಲು ಮುರಿದು ದಲ್ಲಡಗಿಸಿ ಕೊಲ್ಲ ತರುವರು ಬಿಡಿಸುವರಲ್ಲ ಭ್ರಷ್ಟ.
ಬಳಿರಿಯ ಎಲೈ ಹುಟ್ಟಂದಕ ಮಗನಾದ ಕುನ್ನಿ ಕೌರವನೇ!
ಏನಾರು ಇಷ್ಟರ ಮಗನೇ!
ಮೂರು ಲೋಕದಲ್ಲಿ ಬಲಿ ಬಲ್ಲಿದನೆಂಬ ಹದ ಹದ ಮರಿಗೆಲ್ಲ ಹೃದಯ ಬಲ್ಲಿದ ನಾನು.
ನಿಮ್ಮಣ್ಣನ ಸೋತಾಗ ಬಂದಿರುವುದರೇ ಬಂಡ.
ಎನ್ನ ಹಲ್ಲು ಮುರಿಸುವ ನಮ್ಮ ಸಲ್ಲ ನಿನ್ನಗೆ ಎಲ್ಲಿಂದ ಬಂದಿತು?
ನಿಮ್ಮಣ್ಣನ ಧರ್ಮರಾಜನ ಸೋತಾಗ ಬಂದಿರುವುದರೇ ಎಡೆ.
ಅಬಬಬಬಬಬಬ, ನೀನು ಯಾವ ಬಲವಂತ, ನಿಮ್ಮ ಅಪ್ಪ ಹುಟ್ಟ ಕುರುಡ ಯಾವ ಘನವಂತ?
ಭಲೆ, ಭಲೆ.
ನೀನೇ ಅಂತ ಬಲಡ್ಡನಾದರ ಹಿಂದಕ್ಕೆ ಚೆಂಡಾಡುವ ಕಾಲದಲ್ಲಿ ಎನ್ನ ಕೂಡ ಕುಂಡೆ ಕುಂಡೆ ಒದಿಸಿಕೊಂಡು ಹೋದ ರಣ ಹೇಡಿ ನಾನು ಅಥವಾ ನೀನು? ಎಲೇ ಭಂಡ!
ಏನೇ ಎಡೆ.
ಸಡಗರದಿಂದ ನಿನ್ನ ಮಡದಿಯ ನೊಡಗೆ ಅಡರಿ ಕಾಲು ಬಿಡದು
ಭಲೆ.
ಎಲೇ ಭಂಡ,
ಏನೇ ರೋಗಿಷ್ಠನ ಮಗನೇ, ಮರ್ಯಾರಿಸಿದಂತೆ ಬಂಡ
ನಿನ್ನ ಬಡ ನಡುವ ಪಟ್ಟಡನ ಮುರಿದು ನಿನ್ನ ತಲೆ ಬಡ ಬಡದು ಎನ್ನ ಮಡದಿಯಾದ ಹಿಡಂಬಿಗೆ ತುತ್ತು ಮಾಡಿ ಉಣಬಡಿಸಿ ಸಂತುಷ್ಟಳಂ ಮಾಡುವೆ.
ಬಲ
ಎಲೇ ಭ್ರಷ್ಟ, ಜಗಜ್ಜಟ್ಟಿಯಾದ ಎನ್ನ ದಿಟ್ಟತನಮಂ ಕಂಡು ಹುಟ್ಟಿದೆ ಸಿಟ್ಟಿನಿಂದ ಕಟುಗ್ರ ವಿಷವನ್ನಿಟ್ಟು ಕಟ್ಟುಗಳಿಂದ ಕೈಕಾಲಗಳನ್ನು ಕಟ್ಟಿಸಿದಿರಿ.
ಏನೇ ಬಂಡ,
ಗಂಗೆಯೊಳ ತಟ್ಟನೆ ನೂಕಿಸಿ
ಸಾಧ್ಯವಾಗಿ ನೂಕಿಸಿರುವಲ್ಲ ಎಡ
ಬಿಟ್ಟು ಪಟ್ಟಣವನ್ನು ಓಡಿಸಿ ಗುಟ್ಟಿನಿಂದ ಹರಗಿನ ಮನೆಯಮ್ಮ ಕಟ್ಟಿಸಿ ಅದರೊಳಗೆ ನಮ್ಮೆಲ್ಲರನ್ನು ಒಗಿಸಿ ಮಧ್ಯರಾತ್ರಿಯಲ್ಲಿ ಬೆಂಕಿಯಮ್ಮ ಹಚ್ಚಿಸಿದಿರಿ. ಇಷ್ಟು ಕಷ್ಟಗಳನ್ನು ತಂದೊಡ್ಡಿದಿರಿ. ಎಲೇ ಬಂಡ, ಎಲೇ ಭ್ರಷ್ಟ,
ಏನೇ ಎಡ, ಏನೇ ಬಂಡ,
ನಿನ್ನ ಕೈ ಕಾಲಗಳನ್ನು ಕಟ್ಟಿ ನಿನ್ನ ತಲೆ ಚಿಪ್ಪಗಳನ್ನು ಹರಿಸಲಿದ್ದರೆ ಬಾಪು ಬಾಪುರ್ಯ ಗಂಡಿಗೆಲಿ ಗಂಡ ಭೀಮಸೇನ ನಮ್ಮ ಹೆಸರ ಹದಕ್ಕೆ ಬಂಡ ಹಾರಿಸುವ ನಿನ್ನ ಗಗನಾಂತರಕ್ಕೆ ನಿನ್ನಯ
ಕೊಳ್ಳ ಬಂಡನೆ
ಲೇ ಬಂಡ ಕರ್ಣ,
ಧಾತ್ರಿವಾಳ ಛತ್ರದಲ್ಲಿ ಮಾಡಿದ ಚಿತ್ರಾನ್ನ, ಪರವನ್ನ, ಪಚ್ಚಡಿ, ದುಂಡಗಡಬ
ಭೋಲೆ ಭೋಲೆ
ಮೊದಲಾದ ಪದಾರ್ಥಗಳ ಸಿದ್ಧವಾಗಿರುವ ಸುದ್ದಿಯಮ್ಮ ಕೇಳಿ ಸಂತೋಷದಿಂದ ಬದ್ಧವಾಗಿ ಹೋಗಿ ಸಿದ್ದಿಲ್ಲರ ತಿಂದು ಬಿದ್ದಿರುವ ಮತ್ತು ಮನುಷ್ಯನಿಗೆ ಬಲು ಸುದ್ದಿಗಳಾದಕ್ಕೆ ಆಚಕ್ಕೆ ಎದ್ದು ಹೋಗಲೇ ರೋಗಿಷ್ಠನ ಮಗನಾದ
ಭೋಲೆ ಭೋಲೆ ಬಳಿರಿಯ ಎಲೈ ಬುದ್ಧಿಹೀನನಾದ ಕರ್ಣ,
ಎಲೈ ರೋಗಿಷ್ಠನ ಮಗನೇ,
ಅಬ್ಬರದಿ ಮೋಸದಿಂದ ಗದ್ದಲಿಸಿ ರದ್ದು ಮಾಡಿ ಎದ್ದು ಬಂದು ಒಂದು ಪೆಟ್ಟನ್ನು
ಒಲೇ
ವಿಲಿ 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 ಒದ್ದಾಡಿ ದೀರ್ಘ ನಿದ್ರೆಯಂ ಗೈವ ಮಹಬ್ಬ ಮನಜನಿಗೆ ಬಲ ಸುದ್ದಿಗಳ ಹಾಕೆ ಆ ಚಕ್ಕಿ ಎದ್ದು ಹೋಗಲೇ ಕೌರವರ ಮನೆಯಲ್ಲಿ ಮುದ್ದೆ ಕೋಳಿಗೆ ಬಿದ್ದ ನಾನು.
ಒಲೇ
ದುರ್ಜನ ಶಿಖಮಣಿಯಾದ ಹರ್ಜುನನೇ,
ಏನೇ ಹುಟ್ಟ ಕುರುಡನ ಮಗನೇ,
ಲಜ್ಜೆಗೆಟ್ಟ ಮೂರ್ಛೆಗ ದಳ ಬಸ ಗರ್ಜನೆಯ ನಿಂತ ಎಲೈ ಅರ್ಜುನ,
ಏನೇ ಬಂಡದಿ ಸಾಧನ,
ನಿನ್ನ ಒಡಗರ್ಜನೆಗೆ ಹೆದರವನಲ್ಲ.
ನಿನ್ನ ಒಳಗಚ್ಚನೆ ನಾನು ಎದುರವನಲ್ಲ.
ಹೇಳಿ.
ಏನೋ ಬಣ್ಣ.
ಸಿದ್ಧಗುಣ ಪ್ರಸಿದ್ಧವಾದ ನಿನ್ನ ಪಾಂಚಾಲಿಯ ಸಿದ್ಧಾಂತದಲ್ಲಿದ್ದ
ಬಾಲ ಬಾಲ.
ಹೇಳಿ ಪಾಂಚಾಲಿ.